ಮಹಿಳಾ ವಿರೋಧಿ ನೀತಿಗಳನ್ನು ಅನುಸರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ನೀತಿಗಳನ್ನು ಅನುಸರಿಸುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
40 ಕೋಟಿ ದುಡಿಯುವ ಜನ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಈಗ ನಾವು ನೋಡಬಹುದಾಗಿದೆ. ಇಂತಹ ಗಂಭೀರವಾಗಿರ್ತಕ್ಕಂಥ ಹೋರಾಟವನ್ನ ರೈತರು, ಕಾರ್ಮಿಕರು ಸೇರ್ಕೊಂಡು ಇವತ್ತು ಹೋರಾಟ ಬೃಹತ್ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಕೆಲವು ಕಡೆ ಭಾರತ್ ಬಂದ್ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಬಂದ್ ಮಾಡಿರ್ತಕ್ಕಂಥದ್ದು. ಇನ್ನು ಈ ಕಡೆ ಕೂಡ ಗೌರಿಬಿದನೂರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಅಂಗನವಾಡಿಗಳನ್ನ ಬಂದ್ ಮಾಡಿದ್ದೀವಿ, ಬಿಸಿ ಊಟವನ್ನ ಬಂದ್ ಮಾಡಿದ್ದೀವಿ, ಪಂಚಾಯತ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಪಂಚಾಯತ್ ಕೆಲಸವನ್ನ ಬಂದ್ ಮಾಡಿದ್ದೀವಿ. ರೈತರು ಕೂಡ ಎಲ್ಲ ತಮ್ಮ ಕೆಲಸಗಳನ್ನ ಬಿಟ್ಟು ಇವತ್ತು ಹೋರಾಟಕ್ಕೆ ಬಂದಿರತಕ್ಕಂಥದ್ದು ಇವತ್ತು ಐತಿಹಾಸಿಕವಾಗಿರ್ತಕ್ಕಂಥ ದಿನ. ಯಾಕೆ ಇಂಥ ಗಂಭೀರವಾಗಿರ್ತಕ್ಕಂಥ ಹೋರಾಟ ನಡೆಸಬೇಕಾಗಿದೆ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ಕಳೆದ ನವೆಂಬರ್ 4ನೇ ತಾರೀಕು ಕೇಂದ್ರ ಸರ್ಕಾರ ಪಾರ್ಲಿಮೆಂಟ್ ಅಲ್ಲಿ ಅನೌನ್ಸ್ ಮಾಡಿದೆ, ಇವತ್ತಿಂದ ಕಾರ್ಮಿಕರ ಕಾನೂನುಗಳು ಏನು 29 ಕಾರ್ಮಿಕ ಕಾನೂನುಗಳಿತ್ತು, 1948ರ ಕಾರ್ಮಿಕ ಕಾಯ್ದೆಯಲ್ಲಿ 29 ಕಾರ್ಮಿಕ ಕಾನೂನುಗಳನ್ನ ರಕ್ಷಣೆಯನ್ನ ಕೊಟ್ಟಿದ್ರು. ಅವನ್ನೆಲ್ಲ ಸಂಪೂರ್ಣವಾಗಿ ಹಿಂಪಡೆದು ಇವತ್ತು 4 ಸಮಿತಿಗಳಾಗಿ, ಅದು ಲೇಬರ್ ಕೋಡ್ಗಳಾಗಿ ಇವತ್ತು ಪರಿವರ್ತನೆ ಮಾಡಿದ್ದೀವಿ ಅಂತ ಹೇಳಿ ಅನೌನ್ಸ್ ಮಾಡ್ತು. ಅದೇ ರೀತಿಯಲ್ಲಿ ನವೆಂಬರ್ 21ನೇ ತಾರೀಕು ನಮ್ಮ ದೇಶದಲ್ಲಿ UPA ಮೊದಲ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ತಂದಿದ್ರು. ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಬಡವರಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು, ವರ್ಷದಲ್ಲಿ ಕನಿಷ್ಠಕ್ಕೆ 3 ದಿನಗಳ ಕೆಲಸ ಕೊಡಬೇಕು ಅಂತೇಳಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಒಂದು ಕಾನೂನನ್ನು ತಂದಿದ್ರು. ಅದನ್ನ ಕೂಡ ರದ್ದು ಮಾಡಿ ಜಿ ರಾಮ್ಜಿ ಅಂತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ತಂದಿದ್ದಾರೆ. ಉದ್ಯೋಗ ಖಾತ್ರಿ ಯೋಜನೆ ಅದು ಹೋಗಿದ್ದು ಒಂದು ಕಾನೂನು. ಯಾರೇ ಬಡವ ಅಥವಾ ಕೂಲಿಕಾರ ಅಪ್ಲಿಕೇಶನ್ ಹಾಕೋದಕ್ಕೆ 15 ದಿನದೊಳಗ ಕೆಲಸ ಕೊಡ್ಬೇಕಾಗಿತ್ತು. ಅದನ್ನ ರದ್ದು ಮಾಡಿ ಇವತ್ತು ಜಿ ರಾಮ್ಜಿ ಅಂತಕ್ಕಂಥ ಹೆಸರಿನಲ್ಲಿ ಒಂದು ಸ್ಕೀಮ್ ಆಗಿ ತಂದಿದ್ರೆ ಇದ್ರಲ್ಲಿ ಕಾನೂನಿಲ್ಲ. ಸೊ ಅದನ್ನ ವಿರೋಧಿಸಬೇಕಾಗಿದೆ. ಇನ್ನೊಂದು ಬಾರಿ ಪ್ರಮುಖವಾಗಿರ್ತಕ್ಕಂಥ ವಿಚಾರ ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ರೈತರಿಗೆ ಒಂದು ರೈತ ವಿರೋಧಿ ಕಾನೂನುಗಳನ್ನು ತರಬೇಕು ಅಂತೇಳಿ ಸುಮಾರು 5-6 ವರ್ಷಗಳಿಂದ ಇವತ್ತು ಸರ್ಕಾರ ಮುಂದೆ ತುಳಿತಾ ಇದೆ. ಅಂತಹ ಸಂದರ್ಭದಲ್ಲಿ ರೈತರ ಕಿಸಾನ್ ಮೋರ್ಚಾ ಇಡೀ ಅಖಿಲ ಭಾರತ ಮಟ್ಟದಲ್ಲಿ ಡೆಲ್ಲಿಯಲ್ಲಿ ಒಂದು ವರ್ಷಕ್ಕೂ ಹೆಚ್ಚು ಕಾಲ ಹೋರಾಟ ಮಾಡಿ ತಾತ್ಕಾಲಿಕವಾಗಿ ವಾಪಸ್ ಪಡೆದಿರ್ತಕ್ಕಂಥದ್ದು ಇವತ್ತುವರೆಗೂ ಸಂಪೂರ್ಣವಾಗಿ ಜಾರಿ ಮಾಡಿಲ್ಲ. ಬದಲಾಗಿ ಬೀಜ ಮಸೂದೆಯನ್ನ ತಂದಿದ್ದಾರೆ, ವಿದ್ಯುತ್ ಖಾಸಗೀಕರಣ ಮಾಡಬೇಕು ಅಂತ ಹೊರಟಿದ್ದಾರೆ, ಎಲ್ಲ ರೈತ ವಿರೋಧಿ ಕಾನೂನುಗಳನ್ನು ತರ್ತಾ ಇದ್ದಾರೆ. ಮಾತ್ರ ಅಲ್ಲ, ಇವತ್ತು ಅಭಿವೃದ್ಧಿಯ ಹೆಸರಿನಲ್ಲಿ, ಕೈಗಾರಿಕೀಕರಣ ಹೆಸರಿನಲ್ಲಿ ಅಥವಾ ಬೇರೆ ಬೇರೆ ಅಭಿವೃದ್ಧಿ ಅಂತ ಹೇಳ್ತಕ್ಕಂಥ ವಿಚಾರದಲ್ಲಿ ಇವತ್ತು ರೈತರ ಭೂಮಿಯನ್ನ ಲಪ್ಟಾಯಿಸಿ ಇವತ್ತು ಸಾವಿರಾರು ಎಕರೆ, ಲಕ್ಷಾಂತರ ಎಕರೆ ಭೂಮಿಯನ್ನ ಕೊಳ್ಳೆ ಹೊಡೆಯತಕ್ಕಂಥದ್ದು. ಇವತ್ತು ನಾವು ಹೇಳ್ತಾ ಇದ್ದೀವಿ, ಗೌರಿಬಿದನೂರಲ್ಲಿ ಬಗರುಕುಮಲ್ಲಿ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ರೈತರು ಕಳೆದ 30-35 ವರ್ಷಗಳಿಂದ ಉಳುಮೆ ಮಾಡ್ತಕ್ಕಂಥ ರೈತರಿಗೆ ಬಗರುಕುಂ ಸಾಗುವಳಿಯ ಚೀಟಿ ಕೊಡ್ಲಿಕ್ಕೆ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಇವತ್ತುವರೆಗೂ ಬಗರುಕುಂ ಕಮಿಟಿ ಓಪನ್ ಮಾಡ್ಲಿಕ್ಕಾಗಲ್ಲ, ಭೂ ನ್ಯಾಯಮಂಡಳಿಯನ್ನು ರಚನೆ ಮಾಡ್ಲಿಕ್ಕಾಗಲ್ಲ. ಆದ್ರೆ ಕುಡುಮಕುಂಟೆ ಅಂತ ಜಾಗದಲ್ಲಿ ಅಭಿವೃದ್ಧಿ, ಇಂಡಸ್ಟ್ರಿ ಡೆವಲಪ್ಮೆಂಟ್ ಅಂತ ಹೇಳಿ ಇವತ್ತು ಸಾವಿರಾರು ಎಕರೆ first phase, second phase, third phase ಆಗಿದೆ. ಈಗ 4ನೇ ಫೇಸ್ ಅನ್ನು ಕೂಡ ತಗೋಬೇಕು ಅಂತ ಹೇಳಿ ಇವತ್ತು ಹುನ್ನಾರ ಮಾಡ್ತಾ ಇದ್ದಾರೆ. ನಾವು ಕೇಳಬೇಕಾಗಿದೆ, ನೀವು ಭೂಮಿ ಕಿತ್ಕೊಂಡ್ರಲ್ಲ, ಅಭಿವೃದ್ಧಿ ಅಥವಾ ಕೈಗಾರಿಕೀಕರಣ ಅಂತ ಹೇಳ್ತಾ ಇದ್ದೀರಲ್ಲ, ಕೈಗಾರಿಕೆಗಳು ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ಬೇಕು, ಕೈಗಾರಿಕೆ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು ಮಾನದಂಡ ಇರ್ತಕ್ಕಂಥದ್ದು. ಇವತ್ತೇನ್ ಕೈಗಾರಿಕೆಗಳಾಗಿದೆ, ಗೌರಿಬಿದನೂರಿನ ಜನತೆ ಇವತ್ತು ಕೂಡ ಕೂಲಿಗಾಗಿ ದೊಡ್ಡಬಳ್ಳಾಪುರ, ಬೆಂಗಳೂರಿಗೆ ಇವತ್ತು ಬೆಳಗ್ಗೆ ಎದ್ರೆ ಸಾವಿರಾರು ಜನ ಇವತ್ತು ಹೋಗ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ನಿಮ್ ಕುಡುಮಕುಂಟೆ ಜಮೀನು ಇಷ್ಟು ಜಮೀನು ಕಿತ್ಕೊಂಡು ಏನ್ ಮಾಡಿದ್ರು ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗಿದೆ. ಪ್ರಮುಖವಾಗಿ 4 ಕಾರ್ಮಿಕ ಸಮಿತಿಗಳೇನಿದೆ, ಈ 4 ಲೇಬರ್ ಕೋಡ್ಗಳೇನಿದೆ ಅದು ಎಷ್ಟೊಂದು ಗಂಭೀರವಾಗಿದೆ ಅಂತ ಹೇಳಿದ್ರೆ, 1948 ಕಾನೂನಿನ ಪ್ರಕಾರವಾಗಿ ಈ ದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಯಾವುದೇ ಒಬ್ಬ ಕಾರ್ಮಿಕ ಕೆಲ್ಸಕ್ಕೆ ಸೇರಿದ ಮೇಲೆ 6 ತಿಂಗಳಾದ್ರೆ ಆ ಕೆಲಸನ ಪರ್ಮನೆಂಟ್ ಆಗಿ ಇಸ್ಕೋಬೇಕಾಗಿತ್ತು. ಅದನ್ನು ಕಿತ್ತಾಕಿದ್ದಾರೆ. ಯಾವುದೇ ಒಂದು ಕೆಲಸ ಕಾಯಂ ಇಲ್ಲ ಅಂತಕ್ಕಂಥದ್ದು 4 ಸಮಿತಿಗಳಲ್ಲಿದೆ. ಯಾವಾಗ ಬೇಕಾಗಿದ್ದು ಅಂಗನವಾಡಿ ಇರ್ಬೋದು, ಬಿಸಿ ಊಟ ಇರ್ಬೋದು, ಅಥವಾ ಬೇರೆ ಇನ್ಯಾವ ಫ್ಯಾಕ್ಟ್ರಿ ಇರ್ಬೋದು, ಕೆಲಸ ಇದೆ ಕೆಲಸ ಮಾಡಿಸ್ಕೋಬೋದು, ಇಲ್ಲ ಅಂದ್ರೆ ಮನೆ ಕಳಿಸ್ತಕ್ಕಂಥ ಒಂದು ತಿದ್ದುಪಡಿ ತಂದಿದ್ದಾರೆ. ಸಾಮಾಜಿಕ ಭದ್ರತೆ ಇತ್ತು, ಅದನ್ನ ಕತ್ಕೊಂಡಿದ್ದಾರೆ. ಒಂದು ಸಾರಿ ಕೆಲ್ಸಕ್ಕೆ ಸೇರಿದ್ರೆ ಅವ್ರ ನಿವೃತ್ತಿ ಟೈಮ್ನಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಗ್ರಾಚ್ಯುಟಿ ಕೊಡಬೇಕಾಗಿತ್ತು, ಅದನ್ನ ಅವ್ರು ಕಸ್ಕೊಂಡಿದ್ದಾರೆ. ಮತ್ತೆ ಕಾರ್ಮಿಕರು ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಕ್ಕಂಥ ಸಂಘ ಕಟ್ಕೊಳ್ತಕ್ಕಂಥ ಹಕ್ಕಿತ್ತು, ಅದನ್ನು ಕೂಡ ಕಸ್ಕೊಂಡಿದ್ದಾರೆ, ಅದಕ್ಕೂ ಕೂಡ ತಿದ್ದುಪಡಿ ತಂದಿದ್ದಾರೆ. ಎಲ್ಲಾ ರೀತಿಯ ಕಾರ್ಮಿಕರ ಒಂದು ಹಕ್ಕುಗಳನ್ನ ಕಿತ್ತು ಇವತ್ತು 4 ಸಮಿತಿಗಳಾಗಿ ಮಾಡಿದ್ದಾರೆ. ಯಾಕೆ ನರೇಂದ್ರ ಮೋದಿ ಅವರೇ ಮಾಡಿದ್ದು ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಎಷ್ಟು ದಿನ ಇರ್ತಾರೋ ಅದಕ್ಕಿಂತ ಜಾಸ್ತಿ ವಿದೇಶಗಳಲ್ಲಿ ಟೂರ್ ಮಾಡ್ತಾ ಇರ್ತಾರೆ. ಏನಪ್ಪ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಾವು ವಿದೇಶಿ ಬಂಡವಾಳವನ್ನು ಆಕರ್ಷಣೆ ಮಾಡ್ಲಿಕ್ಕೆ ಹೋಗಿದ್ದೀವಿ, ತರೋದಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ವಿರೋಧಿ ಈ ಒಂದು ನೀತಿ ಏನಿದೆ, ವಿದೇಶಿ ಬಂಡವಾಳ ಹೆಸರಿನಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಕಾರ್ಮಿಕ ಹಕ್ಕುಗಳನ್ನು ಕಿತ್ಕೊಳ್ತಾ ಇದ್ದೀರಾ. ಆ ವಿದೇಶಿ ಬಂಡವಾಳದಾರರು ಇವತ್ತು ಅವ್ರಿಗೆ ಬರ್ತೀವಿ ಅಂತ ಹೇಳಿದ್ರೆ ಭೂಮಿ ಕೊಡ್ತೀರಾ, ಉಚಿತವಾಗಿ ನೀರು ಕೊಡ್ತೀರಾ, ಕರೆಂಟ್ ಕೊಡ್ತೀರಾ, ಅದೇ ರೀತಿಯಲ್ಲಿ ಅಗ್ಗದ ದರದಲ್ಲಿ ಇವತ್ತು ಲೇಬರ್ ಅನ್ನ ಕೊಡ್ತೀರಾ, ಕಾರ್ಮಿಕರನ್ನು ಕೊಡ್ತೀವಿ, ಅದರಿಂದ ಬನ್ರಿ ಅಂತ ಹೇಳ್ತಾ ಇದ್ದೀರಾ. 15-20 ಸಾವಿರ ರೂಪಾಯಿಗೆ ಇವತ್ತು ಕಾರ್ಮಿಕರನ್ನು ದುಡಿಸ್ಕೊಳ್ತಾ ಇದ್ದೀರಿ. ಅದೇ ಜಪಾನ್ ನಲ್ಲಿ ಹೋದ್ರೆ ಒಂದು ಗಂಟೆಗೆ 600 ರೂಪಾಯಿ ದುಡ್ಡು ಕೊಡ್ಬೇಕಾಗುತ್ತೆ. ಕನಿಷ್ಠ 8 ಗಂಟೆ ಕೆಲಸ ಮಾಡಿದ್ರೆ ಇವತ್ತು ದಿನಕ್ಕೆ ಕನಿಷ್ಠಕ್ಕೆ 7ರಿಂದ 8ರಿಂದ 10 ಸಾವಿರ ರೂಪಾಯಿ ಅನ್ಸ್ಕಿಲ್ಡ್ ಲೇಬರ್ ಕೊಡ್ಬೇಕಾಗುತ್ತೆ. ಸ್ಕಿಲ್ಡ್ ಲೇಬರ್ಗೆ ಒಂದು ದಿನಕ್ಕೆ 10,000 ರೂಪಾಯಿ ಮೇಲೆ ಕೊಡ್ಬೇಕಾಗುತ್ತೆ. ಆದ್ರೆ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಜನರು ಏನು ಯುವಕರಿದ್ದಾರೆ, ಕೇವಲ ಇವತ್ತು ತಿಂಗಳಿಗೆ 15,000, 18,000, 20,000 ದುಡಿಸ್ಕೊಳ್ಳಿಕ್ಕೆ ನೀವು ಅಗ್ರಿಮೆಂಟ್ ಮಾಡ್ತೀರಾ. ಆ ಅಗ್ರಿಮೆಂಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನಿಮ್ಮ ಕಾರ್ಮಿಕ ಕಾನೂನುಗಳು ಭಾರಿ ಬಿಗಿಯಾಗಿದೆ ಅಂತ ಹೇಳಿದಾಗ ಆ ಕಾನೂನುಗಳನ್ನೆಲ್ಲ ತೆಗೆದಾಕಿ ನಾವು ಸಮಿತಿಗಳು ಮಾಡ್ತೀವಿ, ನಿಮ್ಮ ಪರವಾಗಿ ನಿಲ್ತೀವಿ ಅಂತ ಬಂದು ಇವತ್ತು ಹೇಳ್ತಾ ಇದ್ದೀರಾ. ನರೇಂದ್ರ ಮೋದಿ ಅವರು ಕೇಳಬೇಕಾಗಿದೆ, ಅವರ ಸ್ನೇಹಿತರಾಗಿರ್ತಕ್ಕಂಥ ಗೌತಮ್ ಅದಾನಿಗೆ ಬಿಹಾರ್ನಲ್ಲಿ, ಉತ್ತರಾಖಂಡದಲ್ಲಿ ಎಲ್ಲಾ ಕಡೆ ಜಮೀನು ಕೊಟ್ರಿ, ಯಾವ ರೀತಿ ಕೊಟ್ರಿ? ಎಕರೆಗೆ ಒಂದು ಎಕರೆಗೆ 1,000 ರೂಪಾಯಿಗೆ ಲೀಸು ಕೊಡ್ತೀರಾ, 1 ರೂಪಾಯಿಗೆ ಲೀಸು ಕೊಡ್ತೀರಾ, ಕೇವಲ ಒಂದು ವರ್ಷಕ್ಕೆ 1 ರೂಪಾಯಿ ತರ ಲೀಸು ಕೊಡ್ತೀರಾ, ರೈತರ ಭೂಮಿಯನ್ನು ಕಿತ್ಕೊಳ್ತಾ ಇದ್ದೀರಾ. ಮಾತ್ರ ಅಲ್ಲ, ವಿದ್ಯುತ್ ಖಾಸಗೀಕರಣ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ. ವಿದ್ಯುತ್ ಇದುವರೆಗೂ ಸರ್ಕಾರಿ ಸ್ವಾಮ್ಯದಲ್ಲಿತ್ತು. ಇವತ್ತು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಉದ್ಯಮಗಳನ್ನ ಪ್ರೈವೇಟ್ ಕೊಡ್ತಾ ಇದ್ದೀರಾ. ನಿಮ್ಮ ಸ್ನೇಹಿತರಾಗಿರ್ತಕ್ಕಂಥ ಗೌತಮ್ ಅದಾನಿ ಕೊಡ್ತಾ ಇದ್ದೀರಾ, ಅಂಬಾನಿ ಕೊಡ್ತಾ ಇದ್ದೀರಾ, ಇಡೀ ಭೂಮಿಯನ್ನ ಕಿತ್ಕೊಳ್ತಾ ಇದ್ದೀರಾ, ಇಡೀ ಸಾರ್ವಜನಿಕ ಉದ್ಯಮಗಳನ್ನ ಇವ್ರು ಕೊಡ್ತಾ ಇದ್ದೀರಾ, ಮಾರಾಟ ಮಾಡ್ತಾ ಇದ್ದೀರಾ. ಏನು ನೀವು ಮಾಡಿರ್ತಕ್ಕಂಥ ಸಾಧನೆ? ನರೇಂದ್ರ ಮೋದಿ ಅವರು ಈಗ 14 ವರ್ಷದಿಂದ ಪ್ರಧಾನಮಂತ್ರಿ ಆಗಿದ್ದಾರೆ. ಅವ್ರ ಸಾಧನೆ ಏನು? ಭಾರಿ ಅಭಿವೃದ್ಧಿ ಆಗ್ತಾ ಇದೆ, ವೇಗವಾಗಿ ಹರಿತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಏನಾಗ್ತಾ ಇದೆ ಅಭಿವೃದ್ಧಿ? ಯಾವ್ದಾದ್ರು ಸಾರ್ವಜನಿಕ ಉದ್ಯಮ ಆಯ್ತಾ? ದೊಡ್ಡ ದೊಡ್ಡ ಕಂಪನಿ ಕಾರ್ಖಾನೆಗಳಾಯ್ತಾ? ಉದ್ಯೋಗ ಸೃಷ್ಟಿ ಮಾಡ್ತಾ? ನೀವು ನಿರುದ್ಯೋಗವನ್ನು ಓಡಿಸಿದ್ದೀರಾ? ಅಥವಾ ಕನಿಷ್ಠ ಜೀವನ ಮಾಡ್ಲಿಕ್ಕಾಗಿದ್ಯಾ? ಅಂದ್ರೆ ಏನೂ ಇಲ್ಲ. ನೀವೇ ಹೇಳ್ತಕ್ಕಂಥ ಪ್ರಕಾರವಾಗಿ ನಿಮ್ಮ ಸರ್ಕಾರ ಬಂದಾಗ 60 ರೂಪಾಯಿ $1 ಇದ್ದಿದ್ದು ಇವತ್ತು 92 ರೂಪಾಯಿ ಆಗಿದೆ.
ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಸಾಲ 16, ನೀವು ಬರೋ ಅಧಿಕಾರಕ್ಕೆ ಬರೋವರೆಗೂ ಇದ್ದಿದ್ದು 58 ಲಕ್ಷ ಕೋಟಿ, ಇವತ್ತು 200 ಲಕ್ಷ ಕೋಟಿ ರೂಪಾಯಿ ಸಾಲವನ್ನು ಮಾಡಿದ್ದೀರಾ. ಅದೇ ರೀತಿಯಲ್ಲಿ ನಿರುದ್ಯೋಗ ಕಳೆದ 50 ವರ್ಷಗಳಿಂದ ಅಷ್ಟಿರ್ಲಿಲ್ಲ, ಅಷ್ಟು ನಿರುದ್ಯೋಗ ಇದೆ. ಯುವಕರೆಲ್ಲ ಇವತ್ತು ಬಜಾರ್ನಲ್ಲಿ ಇವತ್ತು ಕಾಲ ಕಳೀತಕ್ಕಂಥ ಪರಿಸ್ಥಿತಿ ಆಗಿದೆ. ಏನ್ ನೀವು ಅಭಿವೃದ್ಧಿ ಮಾಡಿದ್ದು ಅಂತ ಪ್ರಶ್ನೆ ಮಾಡಬೇಕಾಗಿದ್ದು. ಹಂಗಾಗಿ ಇರ್ತಕ್ಕಂಥ ಸಾರ್ವಜನಿಕ ಉದ್ಯಮಗಳನ್ನೆಲ್ಲ ಇವತ್ತು ನಿಮ್ಮ ಸ್ನೇಹಿತರು ಮಾರಾಟ ಮಾಡ್ತಾ ಇದ್ದೀರಾ, ರೈಲ್ವೆ ಇವತ್ತು ಕೊಟ್ಟಿದ್ದೀರಾ, ಸಿಮೆಂಟ್ ಫ್ಯಾಕ್ಟರಿಗಳನ್ನ ಅದಾನಿ ಸಿಮೆಂಟ್ ಅಂತಾಗಿದೆ, ರೈಲ್ವೆಗಳನ್ನ ರೈಲ್ವೆ ಸ್ಟೇಷನ್ಗಳನ್ನ ಅವರು ಕೊಟ್ಬಿಟ್ಟಿದ್ದೀರಾ, ಖಾಸಗಿಯವರಿಗೆ ಬ್ಯಾಂಕ್ಗಳನ್ನು ಕೊಟ್ಟಿದ್ದೀರಾ, LICಗಳನ್ನು ಕೊಟ್ಬಿಟ್ಟಿದ್ದೀರಾ. ಏನು ಉಳ್ಕೊಂಡಿಲ್ಲ ಈ ದೇಶದಲ್ಲಿ. ಇದು ನಿಮ್ಮ ವಿಮಾನಯಾನ ಸಂಪೂರ್ಣ ವಿದೇಶಿ ಕಂಪನಿಗಳಿಗೆ ಮತ್ತೆ ಗೌತಮ್ ಅದಾನಿ ಕೊಟ್ಟಿದ್ದೀರಾ. ಇದು ನೀವು ಮಾಡಿರ್ತಕ್ಕಂಥದ್ದು. ಹೇಳೋದು ನಾವು ಸ್ವಚ್ಛವಾಗಿರ್ತಕ್ಕಂಥ ಜನ, ಕರಪ್ಷನ್ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇತ್ತು ಅದು ಭ್ರಷ್ಟಾಚಾರದಲ್ಲಿ ಮುಳುಗಿತ್ತು ಅಂತ. ನಿಮಗಿನ್ನ ಬೆಸ್ಟ್ ಸುಮ್ಮನೆ ಯಾರಿದ್ದಾರೆ ಅಂತ ನಾವು ಕೇಳಬೇಕಾಗಿದೆ. ಎಲ್ಲ ಅದಾನಿಗೂ ಅಂಬಾನಿ ಕೊಟ್ಟಿರ್ತೀರಾ, ಅವ್ರ ಚುನಾವಣೆಗೆ ಕೋಟ್ಯಾಂತರ ರೂಪಾಯಿ ಹಣ ಸುರಿದು ನಿಮ್ ಪರವಾಗಿ ರಾಜಕಾರಣ ಮಾಡ್ತಾರೆ ಅಥವಾ ಇದು ಏನ್ ಬೇಕಾದ್ರೂ ಮಾಡಿ ಮತ್ತೆ ನಿಮ್ಮನ್ನ ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇಷ್ಟು ಬಿಟ್ರೆ ನಿಮ್ಮ ಖಜಾನೆಗಳಲ್ಲಿ, RSS ಕಚೇರಿಗಳಲ್ಲಿ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡೆದಲ್ಲಿ ಬಚ್ಚಿಟ್ಟಿದ್ದೀರಾ. ಅಷ್ಟು ಬಿಟ್ಟರೆ ಈ ದೇಶಕ್ಕೆ ಮಾಡಿರ್ತಕ್ಕಂಥದ್ದೇನು? ಆದ್ರಿಂದ ಈ ಒಂದು ಕಾರ್ಮಿಕ ಸಮಿತಿಗಳೇನಿದೆ ಅದನ್ನು ವಿರೋಧಿಸಿ, ರೈತರ ಜಮೀನನ್ನು ಕಿತ್ಕೊಳ್ತಕ್ಕಂಥದ್ದು ಬೀಜ ಮಸೂದೆ ಕಾಯ್ದೆ, ಏನು ರೈತರ ಕಾನೂನುಗಳನ್ನ ಕಿತ್ಕೊಳ್ತಕ್ಕಂಥ ನಿಮ್ಮ ರೈತ ವಿರೋಧಿ ಧೋರಣೆ. ಅದೇ ರೀತಿಯಲ್ಲಿ ಮಹಾತ್ಮ ಗಾಂಧಿ ಹೆಸರನ್ನ ಆವತ್ತಿನ 1948ರಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ನಾಥೂರಾಮ್ ಗೋಡ್ಸೆ ಮಹಾತ್ಮ ಗಾಂಧಿಯನ್ನ ಕೊಂದ್ರು. ಈಗ ಈ ವರ್ಷ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಹೆಸರು ಇತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಅಂತ, ಅದನ್ನು ಕೊಲೆ ಮಾಡಿ ಇವತ್ತು ರಾಮ್ಜಿ ಅಂತ ಹೆಸರಿಟ್ಟಿದ್ದಾರೆ. ಯಾವ ರಾಮ್ಜಿ ಅಂತ ನಮ್ಗೆ ಗೊತ್ತಿಲ್ಲ, ಬಹುಶಃ ನಾಥುರಾಮನೇ ಇರ್ಬೋದು ಅಂತ ಕಾಣುತ್ತೆ. ಆ ರೀತಿಯಲ್ಲಿ ನೀವು ಮಾಡಿದ್ದೀರ ಬಿಟ್ರೆ ನೀವೇನು ಮಾಡಿರ್ತಕ್ಕಂಥದ್ದು ಅಂದ್ರೆ ಈ ದೇಶದಲ್ಲಿ ಈ ದೇಶದ ಏನು ರಾಷ್ಟ್ರಧ್ವಜದ ಬಗ್ಗೆ ನಿಮ್ಮ ನಂಬಿಕೆ ಇಲ್ಲ, ರಾಷ್ಟ್ರಧ್ವಜ ಬೇಕಾಗಿಲ್ಲ, ಮಹಾತ್ಮ ಗಾಂಧಿ ಬೇಕಾಗಿಲ್ಲ, ಈ ದೇಶದ ಸಂವಿಧಾನ ಬೇಕಾಗಿಲ್ಲ, ಎಲ್ಲ ನಿಮ್ಮ ಪರವಾಗಿರ್ತಕ್ಕಂಥ ಏನು ಶ್ರೇಣೀಕೃತ ಸಮಾಜ, ಸನಾತನ ಧರ್ಮ, ಸನಾತನ ಸಂಸ್ಕೃತಿ ಬೇಕು. ಸನಾತನ ಸಂಸ್ಕೃತಿ ಅಂದ್ರೆ ಮೌಢ್ಯದಲ್ಲಿ ಮುಳುಗಬೇಕು, ಕೆಳಗಿರ್ತಕ್ಕಂಥ ಕೆಳಗೆ ಇರಬೇಕು, ಮೇಲಿರ್ತಕ್ಕಂಥ ಬರ್ತಗಳು ಹೇಳ್ಕೊಂಡು ಒಂದು ಮಾಡ್ತಾನೆ ಇರಬೇಕು, ಉಳಿಯೋರು ಉಳಿತಾನೆ ಇರಬೇಕು ಅಂತಕ್ಕಂಥ ನಿಮ್ಮ ಸಿದ್ಧಾಂತ ಈ ದೇಶದ ಜನತೆ ವಿರೋಧಿ ಸಿದ್ಧಾಂತ. ಆದ್ರಿಂದ ಈ ಎಲ್ಲ ನಾಲ್ಕು ವಿಚಾರಗಳ ಬಗ್ಗೆ ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದ ಇವತ್ತು ಕೇವಲ ಹೋರಾಟವಾಗಲ್ಲ, ಮುಂದಿನ ದಿನಗಳಲ್ಲಿ ಇಡೀ ದೇಶ ನೀವು ಇದೇ ರೀತಿಯಿಂದ ಅನುಸರಣೆ ಮಾಡದೆ ಇಡೀ ದೇಶ ಭುಗಿಲೆದ್ದು ನಿಮ್ಮ ವಿರುದ್ಧವಾಗಿ ಬೀದಿಗಿಳಿತಕ್ಕಂಥ ಕಾಲ ಬರುತ್ತೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡಿ.